ಇತ್ತೀಚೆಗೆ ಕೇಂದ್ರ ಸರ್ಕಾರವು ನರೇಗಾ ಕೂಲಿ ಹಣವನ್ನ ಶೇಕಡಾ ಹತ್ತರಷ್ಟು ಹೆಚ್ಚಿಸಿದ್ದು, ಪ್ರತಿದಿನ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಸಿಗ್ತದೆ. ಹೀಗಾಗಿ ಬರಗಾಲದಿಂದ ತತ್ತರಿಸಿರುವ ಜನರಿಗೆ ಉದ್ಯೋಗ ಖಾತ್ರಿ ಯೋಜನೆ ವರದಾನವಾಗಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಆದರೆ ಸರಿಯಾದ ನೆರಳಿನ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ನೆತ್ತಿ ಸುಡುವ ಬಿಸಿಲಿನಲ್ಲೇ ಕೆಲಸ ಮಾಡೋದು ಅನಿವಾರ್ಯವಾಗ್ಬಿಟ್ಟಿದೆ. ಸಿರುಗುಪ್ಪ ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕಾರ್ಮಿಕರು ಶುದ್ಧ ನೀರು, ನೆರಳಿನ ವ್ಯವಸ್ಥೆ ಕೊರತೆಯಿಂದ ಬಳಲ್ತಾ ಇದ್ದಾರೆ. ಬೆಳಗ್ಗೆ ಬುತ್ತಿ ಕಟ್ಟಿಕೊಂಡು ಮಹಿಳೆ ಮತ್ತು ಪುರುಷ ಕಾರ್ಮಿಕರು ಕಾಮಗಾರಿ ಸ್ಥಳಕ್ಕೆ ತೆರಳಿ ನಿಗದಿತ ಸಮಯದ ಬಳಿಕ ಸ್ವಗ್ರಾಮಕ್ಕೆ ಟ್ರ್ಯಾಕ್ಟರ್ನಲ್ಲಿ ಮರಳುತ್ತಾರೆ. ಆದರೆ ನಿಯಮದಂತೆ ಕಾರ್ಮಿಕರಿಗೆ ಸೌಲಭ್ಯ ಒದಗಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಸ್ಥಳದಲ್ಲಿ ಯಾವುದೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಲಿ ತಾಲೂಕು ಮಟ್ಟದ ಅಧಿಕಾರಿಗಳಾಗಲಿ ಭೇಟಿ ನೀಡದೇ ಇರೋದ್ರಿಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಕ್ಷಣ ಭೇಟಿ ನೀಡಿ ಕೂಲಿ ಕಾರ್ಮಿಕರಿಗೆ ಸೂಕ್ತ ಸೌಲಭ್ಯಗಳನ್ನು ಒದಗಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರೇಗಾ ಕೂಲಿ ಕಾರ್ಮಿಕರ ಮಕ್ಕಳಿಗೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಂತೆ ಉದ್ಯೋಗ ಖಾತ್ರಿ ಕೆಲಸ ನಡೆದಿರುವ ಸ್ಥಳದಲ್ಲಿ ಕಾರ್ಮಿಕರಿಗೆ ನೆರಳು ಹಾಗೂ ನೀರಿನ ವ್ಯವಸ್ಥೆಯನ್ನ ಕಡ್ಡಾಯವಾಗಿ ಮಾಡಬೇಕು. ಆದರೆ ಈ ಗ್ರಾಮದಲ್ಲಿ ಕೂಸಿನ ಮನೆ, ಕುಡಿಯುವ ನೀರಿನ ಸೌಲಭ್ಯ, ಪ್ರಥಮ ಚಿಕಿತ್ಸೆ ಹಾಗೂ ಶಾಮಿಯಾನ ಟೆಂಟ್ ವ್ಯವಸ್ಥೆಯಾಗಲಿ ಈ ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರಿಗೆ ಒದಗಿಸಿಲ್ಲ. ಹೀಗಾಗಿ ಕುಡಿಯಲು ನೀರಿಲ್ಲ, ಔಷಧಿ ಇಲ್ಲ, ಬೆಳಿಗ್ಗೆಯಿಂದ ಕೆಲಸ ಮಾಡಿದ್ರು ಬರೀ ಇನ್ನೂರು ರೂಪಾಯಿ ಕೂಲಿಯನ್ನ ಹಾಕ್ತಿದ್ದಾರೆ. ಹಾಗೂ ಕಟ್ಕೊಂಡ್ ಬಂದಿದೆ ಮಕ್ಕಳಿಗೆ ಮರಿಯನ್ನ ಕಟ್ಕೊಂಡು ಕೆಲಸಕ್ಕೆ ಬಂದೀವಿ, ನೀರು ನೆರಳು ಇಲ್ಲ, ಮಕ್ಕಳು ಬಿಸಿಲಿನ ತಾಪಕ್ಕೆ ನರಳಾಡಿ ಹೋಗ್ತಿದ್ದಾರೆ, ಇತ್ತ ಕಡೆ ಯಾವ ಅಧಿಕಾರಿಗಳು ತಲೆನೇ ಹಾಕ್ತಿಲ್ಲ ಅಂತ ಇದೀಗ ಕೂಲಿ ಕಾರ್ಮಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. Rajesh ಸಿರುಗುಪ್ಪ, N K S T V four, Siruguppa.
ಕೂಲಿಗಾರ ಕೆಲಸ ಮಾಡಕ್ ಹೋಗಿ ಸರ್.
ಯಾವ್ದ ನರೇಗಾದಾಗ?
ಹ್ಞೂ ಸರ್.
ನಿಮ್ಗೆ ಏನು ವ್ಯವಸ್ಥೆ ಎಲ್ಲ ಇದಾವ?
ಇಲ್ಲ ಸರ್, ನೀರಿಲ್ಲ, ಸಾಮಾನಿಲ್ಲ.
ಕುಡಿಯಕ್ ನೀರು ಮಾಡಿಲ್ಲ?
ಇಲ್ಲ ಸರ್, ಮಾಡಿಲ್ಲ.
ಟ್ಯಾಂಕರ್ ತಂದು ಬಿಡ್ಬೇಕು.
ಸಾರು. ಮತ್ತೆ ಏನೇನಿಲ್ಲ ಸರ್, ನಮ್ಗೆ ಬಿಸಿಲಿಗೆ.
ಬಿಸಿಲಿಗೆ ಇರ್ಬೇಕಾ?
ಹೌದು ಸರ್, ನಾವು
ಮಕ್ಕಳಿಗೆ ಶಾಲೆ ಮಾಡ್ಬೇಕಾಗಿತ್ತಲ್ಲ?
ಸಾಲಿಗೆ ಹೋಗ್ತಾವ ಸರ್.
ಅಲ್ಲಲ್ಲ, ಈ ಮಕ್ಳಿಗೆ ಇಲ್ಲೇ ಮಾಡ್ಬೇಕು ಶಾಲೆ. ಈಗ ರಜಾ ಇರ್ತಾವಲ್ಲ, ಕೂಸಿನ ಮನೆ ಅಂತ ಇಲ್ಲೇ ಒಂದು ಟೆಂಟ್ ಹಾಕಿ ಆ ಮಕ್ಕಳು ಈಗ ನೋಡು, ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಮಕ್ಕಳೆಲ್ಲ ಇದಾವೆ ಇಲ್ಲಿ. ಅವ್ರಿಗೆ ಒಂದು ಸಪ್ರೇಟ್ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಮತ್ತು ನಿಮಗೆ ಟೆಂಟ್ ಹಾಕಿಲ್ಲ ಎಲ್ಲ ಕುಂದ್ರಕ್ಕೆ ಒಂದು ಹತ್ತು ನಿಮಿಷ.
ನೀರಿಲ್ಲ, ಟೆಂಟ್ ಇಲ್ಲ, ಏನಿಲ್ಲ ಸರ್. ಇದು ಬಿಸಿಲಾಗ ನೀರಿಲ್ಲ, ನಿಪ್ಪಡಿಲ್ಲ. ಹುಡ್ರು ಒಬ್ಬರೇ ಎತ್ಕೊಂಡ್ ಬಂದಾರ, ಮತ್ತೆ ಒಂಟಿಗೆ ಇರುತ್ತಾರ, ಏನ್ ಮಾಡ್ಬೇಕು ಮತ್ತೆ?
ಹಾಂ ಮತ್ತೆ ಇಲ್ಲಿ ಯಾರ್ಯಾರು ಬರ್ತಾರ? ಅಧಿಕಾರಿಗಳು ಬರ್ತಾರ? ಮ್ಯಾಲೆ ಅಧಿಕಾರಿಗಳು ಪಿ ಡಿ ಒ ಬಂದಿದ್ರ?
ಬರ್ತಾರ.
ಮತ್ತೆ ನೀವು ಹೇಳಿಲ್ಲ ಅವ್ರಿಗೆ?
ಹೇಳ್ತು ಸರ್, ಹ್ಞೂ ಅಂತಾರ, ಹೋತಾರ ಅವ್ರು, ಹ್ಞೂ ಅಂತಾರ, ಹೋತಾರ, ಅವಷ್ಟೇ ಮಾಡುವಡ್ರು.
ಅಲ್ಲ, ಬೆಳಿಗ್ಗೆ ಬರ್ತಾಳ ಆಯಮ್ಮ ಪಿ ಡಿ ಒ, ಇಲ್ಲ ಸಾಯಂಕಾಲ ಒಂದೇ ಸರ್ ಅಟೆಂಡೆನ್ಸ್ ಆದ್ಮೇಲೆ?
ಬಂದಿಲ್ಲ ಸರ್.
ಬಂದಿಲ್ಲ, ಬಂದಿಲ್ಲ.
ಆಯಮ್ಮ ಅಕ್ಕಂಡ ಬಂದಿಲ್ಲ.
ಬಂದೇ ಇಲ್ಲ.
ಬಂದಿಲ್ಲ ಸರ್.
ಸ್ವರೂಪದಿಂದ ಇ ಒ ಸರ್ ಬಂದಿದ್ರ?
ಇಲ್ಲ ಸರ್, ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. ಮತ್ತೆ ಈಗ ನೀವು ಏನು ಹೇಳಕ್ ಇಷ್ಟಪಡ್ತೀರ ಅವ್ರಿಗೆ? ಇನ್ನು ಎಷ್ಟು ದಿವಸ ಹೇಳಾರ ನಿಮ್ಮ ಕೆಲಸ ಟೋಟಲ್?
ಏಳು ದಿನ ಸರ್, ಏಳು ದಿನ.
ಏಳು ದಿನ ಹೇಳಾರ. ಮತ್ತೆ ಏನು ನಿಮ್ಗೆ ಏನೇನು ಮಾಡ್ಕೊಡ್ಬೇಕಂತ ಹೇಳ್ತೀರಿ?
ಮತ್ತೆ ಇದು ನೀರಿಂದು, ಮತ್ತೆ ಸಾಮಿಲು.
ನೀರಿನ ವ್ಯವಸ್ಥೆ, ಶಾಮಿಯಾನ.
ತಗೊಂಬರ್ತೀರಾ ನೀವು? ಈಗ ಎಷ್ಟು ಒಂದು ತಾಸು ಆಗ್ತಾವೆ ನೀರು ಅಷ್ಟೇ ನಿಮಗೆ? ಮತ್ತು ನೀರಿನ ವ್ಯವಸ್ಥೆ ಮಾಡಿಲ್ಲ ಅವ್ರು ನಿಮಗೆ?
ಅದ ಸರ್ ಅವ ಆದ್ಮೇಲೆ ಮತ್ತೆ ಆಯ್ತು ಸರ್.
ಪಿ ಡಿ ಒ ಮೇಡಮ್ ಬಂದೇ ಇಲ್ಲ ಸರ್, ನಮಗೆ
ತಗೊಂಬ.
ಬಂದೇ ಇಲ್ಲ. ನೀರಿನ ವ್ಯವಸ್ಥೆ ಕೇಳಿದ್ರೆ ನಾವು ಮನೆಯೊಳಗೆ ರೊಕ್ಕ ಕೊಟ್ಟು ತಂದಾಗ ಈಗ ಅವ್ರು ಒಂದು ಕ್ಯಾನನ್ನು ಕೊಡಿಸಿ ನೀರನ್ನ ತಗೊಂಡಪ್ಪ ನಾವು ತಗೊಂಡ ಲೇಬರ್ ಕೊಡ್ತು, ಕ್ಯಾನು ಕೊಡಿಸಿಲ್ಲ ಅವರು.
ರೊಕ್ಕ ಕೊಟ್ರೆ ಈ ಮೇಟ್ರಿ ನಮಗೆ ತಂದು ಹಾಕ್ತಾನ ಸರ್, ಕೊಡ್ತಾನ ಸರ್. ಯಾವ ಯಾವದಿಲ್ಲ ಸರ್. ನಾವು ನಿನ್ನೆ ಎಲ್ಲಿದ್ದ ಮಾಡಿದ್ರೆ ಹಿಂಗ ಇವ ಬಾಟ್ಲಿ ತಂದ್ಕೋಬೇಕು, ನೀರು ಕುಡಿಬೇಕು.
ಮತ್ತೆ
ನೀರ್ ಅಡಿಕಂದ್ರೆ ಸುಮ್ಕ ಸತ್ತೋಗದ ಇಲ್ಲೇ.
ಮತ್ತೆ ಕರೆಕ್ಟಾಗಿ ಇಷ್ಟೇ ಮಗನ ಬರ್ಬೇಕು, ದನಕ್ಕೆ ಸಿಗೋಂಥ ಸೌಕರ್ಯ ಸರಿ ಇಲ್ಲ.
ಹ್ಮ್ ನಾವಿಲ್ಲೇ ಸತ್ತೋಗದ.
ಮತ್ತೆ ಪ್ರಥಮ ಚಿಕಿತ್ಸೆ ಇಲ್ಲಿ ಮೊನ್ನೆ ಒಂದಿಬ್ರು ಇಲ್ಲ ತೆಗಿಕರ ಮುಳ್ಳು ಅವು ಕರೆದು ಜಗ್ಗಿ ಹುಡುಗರಿಗೆ ಅಲ್ಲಿ ಮಲ ಮಚ್ಚ ಪ್ರಥಮ ಚಿಕಿತ್ಸೆ ಕೊಡ್ಬೇಕಲ್ಲ, ಯಾವುದಿಲ್ಲ.
ಹೌದ್ ಸರ, ಒಬ್ಬ ನೋಡಿದ್ರ ಇವ್ರದಪ್ಪ ಆತಾಗಿಟ್ಟ ಕೈ.
ಇಲ್ಲಿ ಎಲ್ಲಿ ಅದೇ ನಾನು ಒಬ್ಬ ರಾಮ್ ಅಂತೇಳಿ ಅವ್ನ ಕೈ ಏನಾರು ತೆರೆದತ್ತ, ತೆರೆದ್ರ ಕೂಡಾಗಿ ಅವ್ರು ಹಂಗೆ ಬಂದವ, ಹಚ್ಚೋಕೆ ಮಲ್ಲಮ್ ಬಿಡಿಲ್ಲ.
ಒಬ್ಬ ನೋಡಿದ್ರ ಇವ್ರದಪ್ಪ ಆತಾಗ ನಿನ್ನೆ ಬೇನೆಗೋ ಸೂಜಿ ಮಾಡಿಸ್ಕೊಂಬಂದಾನ. ಇಲ್ಲ ಊರಿಗೆ ಯಾವ ಡಾಕ್ಟರ್ ಸರ್?
ನಮ್ಮೂರಾಗ ಯಾರು ಡಾಕ್ಟರ್ ಇಲ್ಲ. ಮತ್ತೆ ನಾವು ಏನು ಮಾಡೋದು? ಮತ್ತೆ ತೆಲುಗಡಿಗೆ ಹೋಗ್ಬೇಕು
ಹೋಗ್ಬೇಕು, ಹಳ್ಳಿ ಊರು, ನಾಲ್ಕು ಮನೆ ಜನ ಇರೋದಿಲ್ಲ.
ಕೂಡ ಮಾಡೋದಿಲ್ಲ ಸರ್.
ಏನ್ ಮಾಡ್ತಾರ
ಟೋಟಲ್ ಐದ್ನೂರು ಜನ ಕೆಲಸ ಮಾಡ್ತಿದ್ರೆ ಇಲ್ಲಿ ಐದ್ನೂರು ಜನ ಕೆಲಸ ಮಾಡಿದ್ರೆ ಒಂದು ಸರಿ ಕೂಡ ಬಂದು ನೋಡಿಲ್ಲ ಮೇಡಮ್ ಇಲ್ಲಿ.
ಹಾಕ್ತಾರ. ಎಲ್ಲಿ ಬಂದ ಅಖಂಡ ಬಂದಿಲ್ಲ. ಹೌದು, ಈ ಮುದಿಯರ್ದೇನು, ಸಜರ್ದೇನು, ಇವು ಪಿಳ್ಳೆ ತಾಯಿಯರ್ದೇನು, ಈ ನೀರಿನ ಔಷಧಿ ಅಂತ ಯಾರು?
ನಮ್ಮೂರಂದೆ ಅಲ್ಲ, ಮತ್ತೆ ಕೆಲಸ ಮಾಡಿದ್ರು ಅಲ್ಲಿ ಕೆಲಸ ಮಾತ್ರ ಮಾಡ್ರಿ ನೀವು ಕರೆಕ್ಟಾಗಿ ಅಂತಾರೆ ಅಷ್ಟೇ.